ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha ಮಹಾಕಾವ್ಯೆ ಪಂಚಮೇ ಸರ್ಗೆ ಚತುಸ್ತ್ರಿಂಶತ್ತಮಂ ಶ್ಲೋಕಂ ಪಶ್ಯಾಮಃ. ಆಶಾಸ್ಯಮನ್ಯತ್ ಪುನರುಕ್ತಭೂತಂ ಶ್ರೇಯಾಂಸಿ ಸರ್ವಾಣ್ಯಧಿಜಗ್ಮುಷಸ್ತೆ ಪುತ್ರಂ ಲಭಸ್ವಾತ್ಮಗುಣಾನುರೂಪಂ ಭವಂತಮೀಢ್ಯಂ ಭವತಃ ಪಿತೇವ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ಆಶಾಸ್ಯಂ ಅನ್ಯತ್, ಆಶೀರ್ವಾದಂ ಅನ್ಯತ್, ಪುನರುಕ್ತಭೂತಂ ಯತ್ ಇದಾನೀಂ ಏವ ಅಸ್ತಿ ತದೇವ ಭವತು ಇತಿ ಪುನರುಕ್ತಂ ಇವ. ಶ್ರೇಯಾಂಸಿ ಸರ್ವಾಣಿ ಶುಭಾನಿ ಸರ್ವಾಣಿ ಅಧಿಜಗ್ಮುಷಃ ತೇ ಪ್ರಾಪ್ತವತಃ ತೇ ಪುತ್ರಂ ಲಭಸ್ವ ಪುತ್ರಂ ಪ್ರಾಪ್ನೋತು ಆತ್ಮಗುಣಾನುರೂಪಂ ಭವತಃ ಗುಣಾನಾಂ ಅನುರೂಪಂ ಭವಂತಂ ಈಢ್ಯಂ ಭವತಃ ಪಿತೇವ ಯಥಾ ಭವತಃ ಪಿತಾ ಭವಂತಂ ಪ್ರಾಪ್ತವಾನ್ ತಥೇವ. ಇದಾನೀಂ ಅನ್ವಯಂ ಪಶ್ಯಾಮಃ. ಸರ್ವಾಣಿ ಶ್ರೇಯಾಂಸಿ ಅದುಜಗ್ಮುಷಃ ತೇ ಅನ್ಯತ್ ಆಶಾಸ್ಯಂ ಪುನರುಕ್ತಭೂತಂ ಭವಂತಂ ಭವತಃ ಪಿತಾ ಇವ ಆತ್ಮಗುಣಾನುರೂಪಂ ಪುತ್ರಂ ಲಭಸ್ವ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಕೋಶಾಗಾರೆ ಸುವರ್ಣವೃಷ್ಟಿಃ ಜಾತಃ. ಸರ್ವಂ ಸ್ವೀಕೃತ್ಯ ಗಚ್ಚತು ಇತಿ ರಘುಃ ಉಕ್ತವಾನ್. ಕೇವಲ ಚತುರ್ದಶಕೋಟಿಸುವರ್ಣಂ ಏವ ಸ್ವೀಕರೋಮಿ, ತದ್ ಅತಿರಿಚ್ಯ ಯದಸ್ತಿ ತದ್ ನ ಮಮ, ತದ್ ಭವತಃ ಏವ ಇತಿ ಕೌತ್ಸಃ ಉಕ್ತವಾನ್. ಚತುರ್ದಶಕೋಟಿಸುವರ್ಣಂ ಉಷ್ಟ್ರಾಣಾಂ ವಾಮೀಶಾನಾಂ ಶತಾನಾಂ ಉಪರಿ ಸ್ಥಾಪ್ಯ ವರತಂತುಮುನೇಃ ಆಶ್ರಮಂ ಪ್ರೇಷಿತವಾನ್ ರಘುಃ. ಇದಾನೀಂ ಕೌತ್ಸಃ ಸಂತೃಪ್ತಃ ಸುಪ್ರೀತಃ. ಆಶೀರ್ವಚನಂ ದತ್ವಾ ಆಶ್ರಮಂ ಗಂತುಂ ಉದ್ಯುಕ್ತಃ. ಸಃ ವದತಿ ಶ್ರೇಯಾಂಸಿ ಸರ್ವಾಣಿ ಅಧಿಜಗ್ಮುಷಃ ತೇ ಆಶಾಸ್ಯಂ ಅನ್ಯತ್ ಪುನರುಕ್ತಭೂತಂ. ಇದಾನೀಮೇವ ರಾಜ್ಯಂ ಕೋಶಃ ಸಮೃದ್ಧಿಃ ಶ್ರೀಃ ಶೌರ್ಯಂ ಧೈರ್ಯಂ ಸಾಹಸಂ ಸರ್ವಂ ಅಸ್ತಿ. ಶುಭಾನಿ ಸರ್ವಾಣಿ ಅಸ್ತಿ ಏವ. ಅತಃ ತದೇವ ಆಶೀರ್ವಾದಂ ವದಾಮಶ್ಚೇತ್ ಪುನರುಕ್ತಭೂತಂ ಭವತಿ. ಭವತಃ ಕೃತೆ ಪುತ್ರಸಂತಾನಂ ನಾಸ್ತಿ. ಅತಃ ಯಥಾ ಭವತಃ ಪಿತಾ ಭವಂತಂ ಪ್ರಾಪ್ತವಾನ್ ತಥಾ ಏವ ಆತ್ಮಗುಣಾನುರೂಪಂ ಪುತ್ರಂ ಲಭಸ್ವ ಇತಿ ಆಶೀರ್ವಾದಂ ಕರೋತಿ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಾಃ. ಶುಭ ದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ಮೂವತ್ತ ನಾಲ್ಕನೆಯ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಕೋಶಾಗಾರದಲ್ಲಿ ಸುವರ್ಣವೃಷ್ಟಿಯು ಆಯಿತು. ಕೋಶಾಗಾರದ ಅಧಿಕಾರಿಗಳು ಅದನ್ನೇ ಬಂದು ರಘುವಿಗೆ ಯುದ್ಧ ಸನ್ನದ್ಧನಾಗಿ ಹೊರಟಂತಹ ರಘುವಿಗೆ ಅದನ್ನೇ ಹೇಳಿದರು. ರಘುವು ಹೇಳದ, ಇಲ್ಲಿ ಇರುವಂತಹ ಎಲ್ಲ ಸುವರ್ಣ ರಾಶಿಗಳು ನಿಮ್ಮದೇ, ತೆಗೆದುಕೊಂಡು ಹೋಗಿ ಗುರುದಕ್ಷಿಣೆಯನ್ನು ಕೊಡಿ ಅಂತ. ಕೌತ್ಸನ್ ಹೇಳ್ತಾನೆ, ಕೇವಲ ಗುರುಗಳು ಹೇಳಿದಂತೆ ಹದಿನಾಲ್ಕು ಕೋಟಿ ಅಷ್ಟು ಮಾತ್ರ ನನಗೆ ಬೇಕಾಗಿರೋದು, ಅದಕ್ಕಿಂತ ಹೆಚ್ಚಿಗೆ ನನಗೆ ಬೇಡ. ಹದಿನಾಲ್ಕು ಕೋಟಿಗಿಂತ ಹೆಚ್ಚಿನದ್ದು ಏನಾದರೂ ಇದ್ದರೆ ಅದು ನನ್ನದಲ್ಲ, ಅದು ನಿನ್ನದು ಅಂತ. ಆಮೇಲೆ ರಘುವು ಹದಿನಾಲ್ಕು ಕೋಟಿ ಸುವರ್ಣಗಳಷ್ಟು ದುಡ್ಡನ್ನು ಒಂಟೆಗಳ ಮೇಲೆ, ಹೇಸರಗತ್ತೆಗಳ ಮೇಲೆ, ನೂರಾರು ಆ ತರಹದ ಪ್ರಾಣಿಗಳ ಮೇಲೆ ಹೇರಿಸಿ ಅದನ್ನು ವರತಂತು ಮುನಿಗಳ ಆಶ್ರಮಕ್ಕೆ ಕಳಿಸಿಕೊಡ್ತಾನೆ. ಈಗ ಕೌತ್ಸನು ಸಂತೃಪ್ತನಾಗಿದ್ದಾನೆ, ಸುಪ್ರೀತನಾಗಿದ್ದಾನೆ. ಆಶೀರ್ವಚನವನ್ನು ಕೊಟ್ಟು ಆಶ್ರಮಕ್ಕೆ ಹೋಗಬೇಕು ಅಂತ ಅವನು ಹೊರಟು ನಿಂತಿದ್ದಾನೆ. ಅವನು ಹೇಳ್ತಾ ಇದ್ದಾನೆ, ಶ್ರೇಯಾಂಸಿ ಸರ್ವಾಣಿ ಅಧಿಜಗ್ಮುಷಹತೆ ಆಶಾಸ್ಯಂ ಅನ್ಯತ್ ಪುನರುಕ್ತ ಭೂತಂ ಅಂತಂದರೆ, ನಿನಗೇನಾರು ನಾನು ಬೇರೆ ಏನಾರು ಹೇಳಿದ್ರೆ ಅದು ಎಲ್ಲ ಪುನರುಕ್ತ ಭೂತಂ ಅಂತಂದರೆ ಏನಿದೆಯೋ ಅದನ್ನೇ ಹೇಳ್ದಂಗಾಗತ್ತೆ. ನಿನಗೆ ನೀನೊಬ್ಬ ರಾಜ ಆಗಿದ್ದೀಯ, ರಾಜ್ಯವಿದೆ, ಕೋಶವಿದೆ, ಶ್ರೀಹಿ ಅಂತಂದರೆ ಸಂಪತ್ತು ಇದೆ, ಅಂದರೆ ಎಲ್ಲ ಖಾಲಿಯಾಗಿ ಹೋಗಿತ್ತು, ಈಗ ಮತ್ತೆ ಬಂದು ಸೇರ್ಕೊಂಡಿದ್ದಾಳೆ ಲಕ್ಷ್ಮಿ. ಶೌರ್ಯವಿದೆ, ಧೈರ್ಯವಿದೆ, ಸಾಹಸವಿದೆ, ಎಲ್ಲವೂ ಇದೆ. ನಾನೇನಾರು ಬೇರೆ ಏನಾರು ಹೇಳಿಬಿಟ್ರೆ ಯಾವುದು ಇದೆಯೋ ಅದನ್ನೇ ಬರಲಿ ಅಂತ ಹೇಳ್ದಂಗೆ ಆಗ್ಬಿಡುತ್ತೆ. ಇಲ್ದಲೇ ಇರೋದು ಏನು? ಒಂದು ಪುತ್ರ ಸಂತಾನ ನಿನಗೆ ಇಲ್ಲ, ಅದನ್ನು ಬಿಟ್ಟು ಬೇರೆ ಏನಾರು ಹೇಳಿದ್ರೆ ನಾನು ಇರೋದನ್ನೇ ಹೇಳ್ದಂಗಾಯಿತು, ಅಂದರೆ ನಾನು ಹೊಸದಾಗಿ ಏನೂ ಹೇಳ್ದಂಗೆ ಆಗಲಿಲ್ಲ. ಆದ್ದರಿಂದ ನಿನಗೆ ಪುತ್ರ ಸಂತಾನದ ಅವಶ್ಯಕತೆ ಇದೆ. ಹೇಗೆ ನಿನ್ನ ತಂದೆಯು ನಿನ್ನನ್ನು ಪಡೆದುಕೊಂಡನೋ ಅದೇ ರೀತಿ ಆತ್ಮಗುಣಾನುರೂಪಂ ಅಂತಂದರೆ ನಿನಗೆ ಎಂತೆಂತಹ ಒಳ್ಳೆಯ ಗುಣಗಳು ಇದೆಯೋ ಅದೇ ಗುಣಗಳನ್ನು ಹೊಂದಿರುವಂತಹ ಒಬ್ಬ ಪುತ್ರನನ್ನು ನೀನು ಪಡೆಯುವಂಥವನಾಗು ಅಂತ ಆಶೀರ್ವಾದವನ್ನು ಮಾಡಿ ಕೌತ್ಸನು ಹೊರಡ್ತಾ ಇದ್ದಾನೆ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರ. ಶುಭ ದಿನ.